Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, gruhalakshmi yojana ಏಳನೇ ಕಂತಿನ ಹಣದಲ್ಲಿ ಸರ್ಕಾರ ಒಂದು ಮೂರು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದೆ. ನೀವು ಕೇಳ್ಬೋದು, ಇನ್ನು ಆರನೇ ಕಂತಿಗೆ ನಮಗಿನ್ನೂ ಬಂದಿಲ್ಲ, ಹಾಗಾದರೆ ಏಳನೇ ಕಂತಿನ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಸರ್ಕಾರ ಏಳನೇ ಕಂತಿನ ಹಣದ ಬಗ್ಗೆನೇ ಗುಡ್ ನ್ಯೂಸನ್ನು ಕೊಟ್ಟಿದೆ. ಹಾಗಾದರೆ ಏನು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡ್ತಿರೋರೆಲ್ಲರೂ ಕೂಡ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. gruhalakshmi yojana ಆರನೇ ಕಂತಿನ ಹಣ ಬಿಡುಗಡೆ ಆಗಲಿ ಒಂದು ವಾರನೇ ಆಗೋದಕ್ಕೆ ಬಂತು. ಆದರೆ ಇನ್ನೂ ಸಾಕಷ್ಟು ಜನ ಫಲಾನುಭವಿಗಳಿಗೆ ಹಣ ಬಂದಿಲ್ಲ. ಇನ್ನೂ ಕೂಡ ಒಂದು ಸೆವೆಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣ ಬರಬೇಕು. ಇಲ್ಲಿ ಯಾಕೆ ಇಷ್ಟು ನಿಧಾನ ಬರ್ತಾ ಇದೆ ಅಂತ ನೀವು ಕೇಳೋದಾದರೆ, gruhalakshmi yojana ಆರನೇ ಕಂತಿನ ಹಣ ಬಿಡುಗಡೆ ಮಾಡಿದ ದಿನ ಒಂದು ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಒಂದೇ ದಿನ ಹಾಕಿಬಿಟ್ಟಿದ್ದಾರೆ. ಅದಾದಮೇಲಿಂದ ಇನ್ನು ಪ್ರತಿದಿನ ಏನು ಮಾಡ್ತಾ ಇದ್ದಾರೆ ಅಂದರೆ, ಪ್ರತಿದಿನ ಒಂದು ಎರಡು ಲಕ್ಷ ಜನ ಫಲಾನುಭವಿಗಳಿಗೆ ಮಾತ್ರನೇ ಹಣ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರಿಗೂ ಬರೋದಕ್ಕೆ ಡಿಲೇ ಆಗ್ತಾ ಇದೆ. ಇವಾಗ ಒಂದು ಕಂತಿಂದ ಐದನೇ ಕಂತವರೆಗೂ ಎಲ್ಲರಿಗೂ ತುಂಬ ಬೇಗನೆ ಬಂತು, ತುಂಬ ಫಾಸ್ಟಾಗೂ ಕೂಡ ಬಂತು. ಅಂದರೆ ಹಣ ಹಾಕಿ ಒಂದು ಮೂರು ನಾಲ್ಕು ದಿನದಲ್ಲೇ ಬಂತು. ಬಟ್ ಆದರೆ ಇವಾಗ ಅವರೆಲ್ಲ ಬೇಗ ಬಂದಿರೋರಿಗೆಲ್ಲರಿಗೂ ಕೂಡ ಇನ್ನೂ ಕೂಡ ಬಂದಿಲ್ಲ. ಅವ್ರಿಗೆಲ್ಲರಿಗೂ ಕೂಡ ಡೌಟ್ ಆಗ್ತಿದೆ. ಅಂತಂದರೆ ಇವಾಗ ಸುಮ್ ತುಂಬ ಜನ ವೀಡಿಯೋಸು ಕೂಡ ಮಾಡಿದ್ರಲ್ವ, ಇ ಕೆ ವೈ ಸಿ ಮಾಡಿಸಿದ್ರೇ ಮಾತ್ರನೇ ಕಡ್ಡಾಯವಾಗಿ ಬರುತ್ತೆ, ಇಲ್ಲ ಅಂದರೆ ಬರೋದಿಲ್ಲ ಅಂತೇಳಿ ನಾನು ಕೂಡ ವಿಡಿಯೋ ಮಾಡಿದೆ. ಬಟ್ ಇಲ್ಲಿ ಯಾರೆಲ್ಲ ಇ ಕೆ ವೈ ಸಿ ಮಾಡಿಸ್ಬೇಕು ಅನ್ನೋದು ಕೂಡ ನಾನು ಹೇಳಿದ್ದೆ. ನಿಮಗೆ ಪ್ರತಿ ತಿಂಗಳು ಹಣ ಬರ್ತಾ ಇದೆ ಅಂದರೆ ಏನೂ ಪ್ರಾಬ್ಲಮ್ ಇರೋಲ್ಲ, ನೀವೇನು ಮಾಡಿಸ್ಬೇಕಾಗಿಲ್ಲ. ನಿಮಗೆ ಒಂದನೇ ಕಂತಿಂದ ಐದನೇ ಕಂತವರೆಗೂ ಹಣ ಬಂದಿದೆ, ಇವಾಗ ಆರನೇ ಕಂತು ಬಂದಿಲ್ಲ ಅಂತಂದರೆ ನೀವೇನು ಇ ಕೆ ವೈ ಸಿ ಆಗಲಿ ಅಥವಾ N P C I mapping ಆಗಲಿ ಏನೂ ಕೂಡ ಮಾಡಿಸೋ ಅವಶ್ಯಕತೆ ಇಲ್ಲ, ನಿಮಗೆ ಬರುತ್ತೆ. ಇಲ್ಲಿ ಸರ್ಕಾರ ಒಂದು ದಿನಕ್ಕೆ ಎರಡು ಲಕ್ಷ ಜನ ಫಲಾನುಭವಿಗಳಿಗೆ ಮಾತ್ರನೇ ಹಾಕ್ತಾ ಇದೆ. ಸೊ ಹಾಗಾಗಿ ಬರೋದಕ್ಕೆ ಡಿಲೇ ಆಗ್ತಾ ಇದೆ ಅಷ್ಟೇ. ಬಟ್ ಈ ಆರನೇ ಕಂತಿನ ಹಣ ಹಾಕೋದಕ್ಕೆ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಕೂಡ ಟೈಮ್ ತೊಗೊಂಡಿದೆ ಸರ್ಕಾರ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಬರುತ್ತೆ, ಸ್ವಲ್ಪ ಡಿಲೇ ಆಗುತ್ತೆ ಅಷ್ಟೇ, ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಯಾರು ಎನ್ ಪಿ ಸಿ ಐ ಮಾಡಿಸ್ಬೇಕು ಅನ್ನೋದು ಕೂಡ ನಾನು ಹೇಳಿದ್ದೀನಲ್ವಾ, ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿಲ್ಲ ಅವ್ರು ಮಾತ್ರನೇ ಮಾಡಿಸ್ಬೇಕಾಗುತ್ತೆ. ಬರ್ ಬರ್ತಾ ಇರೋರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ನೀವೇನು ಮಾಡಿಸೋ ಅವಶ್ಯಕತೆಯೂ ಕೂಡ ಇಲ್ಲ. ಇಷ್ಟೇ ಆರನೇ ಕಂತಿನ ಹಣ ಅಂತಂದರೆ ಬರುತ್ತೆ, ವೆಯ್ಟ್ ಮಾಡಬೇಕು ಅಷ್ಟೇ. ಇನ್ನು ಏಳನೇ ಕಂತಿನ ಹಣದಲ್ಲಿ ಮೂರು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದೆ ಸರ್ಕಾರ ಅಂತ ಹೇಳಿದ್ನಲ್ವಾ, ಅದರಲ್ಲಿ ಮೊದಲನೇ ಕ ಭರ್ಜರಿ ಗುಡ್ ನ್ಯೂಸ್ ಹೇಳ್ತೀನಿ ನೋಡಿ. ಇವಾಗ ಇದೇ ತಿಂಗಳು ಎಂಟನೇ ತಾರೀಕು ವಿಧಾನಸೌಧದ ಮುಂಭಾಗ ಒಂದು ಜನಸ್ಪಂದನ ಕಾರ್ಯಕ್ರಮ ಅಂತ ಮಾಡಿದರು. ಅಲ್ಲಿ ಒಂದು ಕಂತಿನ ಹಣ ಬರದೇ ಇರೋರು ಹೋಗಿ ಬಂದು ಈ ಒಂದು ಕಾರ್ಯಕ್ರಮನ ಅಟೆಂಡ್ ಮಾಡಬೇಕಂತ ಸರ್ಕಾರ ತಿಳಿಸಿತ್ತು. ಬಟ್ ಅದನ್ನು ಇಲ್ಲಿ ತುಂಬ ಲೇಟಾಗಿ ಹೇಳಿದರು. ಅಂತಂದರೆ ನಾಳೆ ನಾಡಿದ್ದು ಪ್ರೋಗ್ರಾಮ್ ಇದೆ ಅಂತಂದರೆ ಎರಡು ದಿನ ಹಿಂದೆ ಅಷ್ಟೇ ತಿಳಿಸಿದ್ರು, ಒಂದು ವಾರದ ಮುಂಚೆನೇ ತಿಳಿಸಿದ್ರು ತುಂಬ ಜನ ಹೋಗಿ ಅಟೆಂಡ್ ಮಾಡ್ತಿದ್ರು ಅನಿಸುತ್ತೆ. ಬಟ್ ಎರಡೇ ಎರಡು ದಿನ ಇರುವಾಗ ಹೇಳಿರೋದ್ರಿಂದ ತುಂಬ ಜನ ಹೋಗಿಲ್ವಂತೆ. ಅಲ್ಲಿ ಕೇವಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಮಾತ್ರನೇ ಹೋಗಿದ್ರಂತೆ. ಇಲ್ಲಿ ಇನ್ನೂ ಕೂಡ ಒಂದು ಕಂತಿನ ಹಣ ಬರದೇ ಇರೋರು ಐದು ಲಕ್ಷ ಜನ ಫಲಾನುಭವಿಗಳಿದ್ದಾರಂತೆ. ಆದರೆ ಈ ಜನಸ್ಪಂದನನ ಅಟೆಂಡ್ ಮಾಡಿರೋರು ಬರೀ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಅಷ್ಟೇ ಅಂತೆ. ಹಾಗಾದರೆ ಅವ್ರಿಗೆಲ್ಲರಿಗೂ ಬಂದಿದೆಯಾ ಅಂತ ನೀವು ಕೇಳೋದಾದರೆ, ಎಲ್ಲರೂ ಪ್ರಾಬ್ಲಮನ್ನು ಕೂಡ ಅವತ್ತೇ ಅಂದರೆ ಆಲ್ಮೋಸ್ಟು ಸಾಲ್ವ್ ಮಾಡೋದಕ್ಕೆ ಸಾಧ್ಯ ಮಾಡಿದ್ದಾರೆ. ಅಂತಂದರೆ ಸ್ವಲ್ಪ ಜನಕ್ಕೆ ಅಲ್ಲೇ ಹಣ ಬರೋ ರೀತಿ ಮಾಡಿಕೊಟ್ಟಿದ್ದಾರಂತೆ. ಇನ್ನೊಂದು ಸ್ವಲ್ಪ ಜನಕ್ಕೆ ಏನು ಮಾಡಿದ್ದಾರೆ ಅಂತಂದರೆ gruhalakshmi yojana ಅಪ್ಲಿಕೇಶನ್ನ ಮತ್ತೆ ಹಾಕ್ಸಿದಾರಂತೆ. ಅಂತಂದರೆ ಅವ್ರಿಗೆ ಮತ್ತೆ ಹಾಕ್ಸಿದ್ದಾರೆ ಅಂತಂದರೆ ಅವರಿಗೆ ಇನ್ನು ಹಳೇದೆಲ್ಲ ಬರಲ್ಲ ಅಂತ ಅಲ್ಲ, ಆ ಮತ್ತೆ ಹೊಸದಾಗಿ ಹಾಕ್ಸಿ ಅವತ್ತೇ ಅಲ್ಲೇ ಅಕ್ನಾಲೆಜ್ಮೆಂಟ್ನ ಕೊಟ್ಟಿದ್ದಾರಂತೆ. ಅವರಿಗೆ ಏಳನೇ ಕಂತಿನ ಹಣದ ಜೊತೆಗೆ ಇವಾಗ ಆರು ಕಂತು ಏನಿದೆ ಹಿಂದಿಂದು ಎಲ್ಲ ಸೇರಿಸಿ ಕೂಡ ಒಟ್ಟಿಗೆ ಹಾಕ್ತಾರಂತೆ. ಅಂದರೆ ಹದಿನಾಲ್ಕು ಸಾವಿರ ಹಣನೂ ಕೂಡ ಒಂದೇ ಸರಿ ಅವರ ಖಾತೆಗೆ ಜಮೆ ಮಾಡ್ತಾರಂತೆ. ಅಂದರೆ ಏಳನೇ ಕಂತು ಬಿಡುಗಡೆ ಆಗುತ್ತಲ್ವ, ಅವಾಗೇ ಎಲ್ಲ ಕಂತಿನ ಹಣನೂ ಕೂಡ ಅವರಿಗೆ ಹಾಕ್ತಾರಂತೆ. ಇಲ್ಲಿ ಯಾರೆಲ್ಲ ಹೋಗಿದ್ರು ಅವ್ರಿಗೆ ಮಾಡಿಕೊಟ್ಟಿದ್ದಾರೆ, ಈ ರೀತಿ ಅಪ್ಲಿಕೇಶನ್ ಹಾಕ್ಸಿದ್ದಾರೆ. ಇನ್ನು ಕೆಲವ್ರಿಗೆ ಹಣ ಬರೋ ರೀತಿಯೂ ಕೂಡ ಅಲ್ಲೇ ಮಾಡಿಕೊಟ್ಟಿದ್ದಾರೆ. ಈ ಹೋಗಿ ಅಟೆಂಡ್ ಆಗಿರೋರಿಗೆ ಮಾತ್ರನೇ ಈ ರೀತಿ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಎರಡನೇದು ನೋಡೋದಾದರೆ, ಇವಾಗ ಟ್ಯಾಕ್ಸ್ ಪೇಯರ್ ಇಲ್ಲ ಅಂದ್ರೂ ಕೂಡ ಅವರು gruhalakshmi yojana ಸ್ಟೇಟಸ್ನ ಚೆಕ್ ಮಾಡಿದಾಗ, ಮಾಹಿತಿ ಕಣಜದಲ್ಲಿ ಹೋಗಿ ಚೆಕ್ ಮಾಡಿದಾಗ ನೀವು ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇತ್ತಲ್ವಾ, ಸೊ ಅಂಥವ್ರದ್ದು ಎಲ್ಲರದು ಕೂಡ ಇವಾಗ ಟ್ಯಾಕ್ಸ್ ಪೇಯರ್ ಇಲ್ಲ ಅಂದರೂ ಬರ್ತಿತ್ತಲ್ವ, ಅಂಥವ್ರದ್ದು ಎಲ್ಲರದು ಕೂಡ ಇವಾಗ ರೆಡಿ ಮಾಡಿ ಅವ್ರಿಗೆಲ್ಲರಿಗೂ ಕೂಡ ಹಣನ ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಅವರಿಗೆ ಏಳನೇ ಕಂತಿನ ಹಣದ ಜೊತೆಗೆ ಆರನೇ ಕಂತು ಮತ್ತು ಏಳನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕ್ತಾರಂತೆ. ಅವರು ಯಾರು ಕೂಡ ಭಯಪಡೋ ಅವಶ್ಯಕತೆ ಇಲ್ಲ, ಅವರಿಗೂ ಕೂಡ ಏಳನೇ ಕಂತಿನ ಹಣದ ಜೊತೆಗೆ ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಅವ್ರ ಖಾತೆಗೆ ಬಂದು ಜಮೆ ಆಗುತ್ತೆ ಅಂತೇಳಿ ಇಲ್ಲಿ ಸರ್ಕಾರ ತಿಳಿಸ್ಕೊಡ್ತಾ ಇದೆ. ಇನ್ನು ಮೂರನೇ ಗುಡ್ ನ್ಯೂಸ್ನ ನೀವು ಏನು ಅಂತ ಕೇಳೋದಾದರೆ, ಇವಾಗ ತುಂಬ ಜನ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿದ್ರು. ಇವಾಗ ಹೆಸರು ಚೇಂಜ್ ಮಾಡಿಸೋದಾಗಲಿ ಅಥವಾ ಹೆಸರು ತೆಗೆಸೋದಾಗಲಿ ಈ ರೀತಿ ತಿದ್ದುಪಡಿನ ಮಾಡಿಸಿದ್ರು. ಜೊತೆಗೆ ಇನ್ನು ಕೆಲವರು ಏನು ಮಾಡಿದ್ರು ಅಂದರೆ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿ ಆಮೇಲೆ ಗೃಹಲಕ್ಷ್ಮಿ ಅಪ್ಲಿಕೇಶನ್ನು ಕೂಡ ಹಾಕಿದರು. ಅಂಥವ್ರಿಗೆಲ್ಲರಿಗೂ ಕೂಡ ಇವಾಗ ಯಾರಿಗೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿ ಹಣ ಹಾಗೇನೇ ಬರ್ತಾ ಇಲ್ಲ, ಪೆಂಡಿಂಗ್ ಇತ್ತು, ಜೊತೆಗೆ ಹೊಸದಾಗಿ ತಿದ್ದುಪಡಿ ಮಾಡಿಸಿ ಅಪ್ಲಿಕೇಶನ್ ಯಾರೆಲ್ಲ ಹಾಕಿದ್ರು ಎಲ್ಲರಿಗೂ ಕೂಡ ಏಳನೇ ಕಂತಿನ ಹಣದ ಜೊತೆಗೆ ಒಟ್ಟಿಗೆ ಬಿಡುಗಡೆ ಮಾಡ್ತಾರಂತೆ. ಅಂದರೆ ನಿಮ್ಮದು ಎಷ್ಟು ಕಂತು ಪೆಂಡಿಂಗ್ ಇತ್ತು, ಈಗ ಕೆಲವರಿಗೆ ಒಂದು ಎರಡು ಮೂರು ಕಂತು ಬಂದಿತ್ತು, ಮೂರು ಕಂತು ಮಾತ್ರ ಬಂದಿತ್ತು ಗೃಹಲಕ್ಷ್ಮಿ ಯೋಜನೆದು. ಇನ್ನು ಏಳನೇ ಕಂತಿನ ಹಣದ ಸೇರಿದರೆ ನಾಲ್ಕು ಕಂತು ಬರಬೇಕಾಗುತ್ತೆ. ಆ ನಾಲ್ಕು ಕಂತಿನ ಹಣನೂ ಕೂಡ ಏಳನೇ ಕಂತಿನ ಜೊತೆಗೆ ಹಾಕ್ತೀವಿ ಅಂತ ಹೇಳಿ ಇಲ್ಲಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಈ ಮೂರು ಗುಡ್ ನ್ಯೂಸ ಏಳನೇ ಕಂತಿನ ಹಣಕ್ಕೆ ಕೊಡ್ತಾ ಇದ್ದಾರೆ. ಈಗ ಆರನೇ ಕಂತು ಬಿಡುಗಡೆ ಮಾಡಿದಾರಲ್ವ, ಅದ್ರ ಜೊತೆಗೇ ಕೊಡ್ಬೋದಲ್ವ, ಇವಾಗಲೇ ಪೆಂಡಿಂಗ್ ಇರುವ ಹಣ ಎಲ್ಲ ಕೊಡ್ಬೋದಲ್ವ ಅಂತ. ಬಟ್ ಏನೋ ಗೊತ್ತಿಲ್ಲ, ಸರ್ಕಾರ ಈ ರೀತಿ ಹೇಳಿದೆ ಏಳನೇ ಕಂತಿನ ಜೊತೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಆ ಏಳನೇ ಕಂತಿನ ಜೊತೆಗೆ ಖಂಡಿತವಾಗ್ಲೂ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ಆರನೇ ಕಂತಿನ ಹಣನೂ ಕೂಡ ಅಷ್ಟೇ, ಈ ತಿಂಗಳು ಮಂತ್ ಎಂಡ್ವರೆಗೂ ಟೈಮ್ ತೊಗೊಂಡಿದ್ದಾರೆ. ಸೊ ಅಲ್ಲಿವರೆಗೂ ಬರುತ್ತೆ, ವೆಯ್ಟ್ ಮಾಡಿ ಎಲ್ಲರೂ ಕೂಡ ತೊಗೋಬೇಕಾಗುತ್ತೆ. ಇವತ್ತಿನ ಮಾಹಿತಿಯಿಂದ ಸ್ವಲ್ಪನಾದರೂ ನಿಮ್ಗೆ ಉಪಯುಕ್ತ ಆಯಿತು ಅಂತ ಅನ್ಕೋತೀನಿ. ಆಗಿದ್ರೆ ಪ್ಲೀಸ್ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಹಾಗೆ ಸಾಕಷ್ಟು ವೀಡಿಯೋಗಳನ್ನ ಹಾಕಿದ್ದೀನಿ, ನೀವೇನಾದರೂ ಫ್ರೀ ಇರೋ ಟೈಮಲ್ಲಿ ಹೋಗಿ ನನ್ನ ವೀಡಿಯೋಸ್ಗಳನ್ನು ಕೂಡ ವಾಚ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈನ ಮಾಡ್ತೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.